ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರೀ ವೈಷ್ಣವದೇವಿ ಕ್ರಿಯೇಷನ್ಸ್ ರಿಜಿಸ್ಟರ್ಡ್ ಬಾಗಲಕೋಟ್ ಇವರಿಂದ ಸ್ವಾತಂತ್ರ್ಯೋತ್ಸವದ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ರಾತ್ರಿ ಎಂಟು ಗಂಟೆಯಿಂದ ದೇಶಭಕ್ತಿ ಸಂಗೀತ ಗಾಯನ ನೃತ್ಯ ಕಾರ್ಯಕ್ರಮಗಳು. ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಾರೋಹಣ. ಸ್ಥಳ ಸೆಕ್ಟರ್ ನಂಬರ್ ಮೂವತ್ತ್ನಾಲ್ಕು, ಶ್ರೀ ಜೀವೇಶ್ವರ ಗುಡಿ ಹತ್ತಿರ, ನವನಗರ್, ಬಾಗಲಕೋಟೆ. ಈ ಒಂದು ಕಾರ್ಯಕ್ರಮದಲ್ಲಿ ಆ, ದೇಶಭಕ್ತಿ ಗೆಳೆಯರ ಬಳಗ ರಾತ್ರಿ ಎಂಟು ಗಂಟೆಯಿಂದ ದೇಶಭಕ್ತಿ ಸಂಗೀತ ಗಾಯನ ನೃತ್ಯ ಕಾರ್ಯಕ್ರಮಗಳು, ತ್ರೀ ಡಿ ಡ್ಯಾನ್ಸ್ ಅಕಾಡೆಮಿ, ಅಡ್ ಅಂಟೋಸ್ dance academy, Suri dance studio, M J dance, Nataraja dance class, Mallikarjun Ballolli, Niharika Umesh Baragundi, Vinayak Dandugi, Arya Ballari, ರ- ರಘು ಪವಾರ್, ಯಲ್ಲಪ್ಪ ನಿರಂಜನ್, ಹನುಮಂತ್ ಪತ್ತಾರ್, ರಾಜೇಶ್ವರಿ ದೇಶಪಾಂಡೆ ಹಾಗೂ ಬಾಗಲಕೋಟೆ, ವಿದ್ಯಾನಗರ್, ನವನಗರದ ಪ್ರತಿಭಾವಂತ ಮಕ್ಕಳಿಂದ ದೇಶಭಕ್ತಿ ಗೀತೆಗಳು, ಸಂಗೀತಮಯ ನೃತ್ಯಗಳು ಜರುಗಲಿವೆ. ರಾಜ್ಯ ಪ್ರಶಸ್ತಿ ಪಡೆದ ಇಂಗಳೇ ಮಾರ್ಗ ಚಿತ್ರ ನಿರ್ಮಾಪಕರಿಂದ ಮತ್ತೊಂದು ಅದ್ಧೂರಿ ಚಿತ್ರ ವೈಷ್ಣೋದೇವಿ ಕ್ರಿಯೇಷನ್ಸ್ ರವರ ಕೆಂಗುಲಾಬಿ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರಲಿದೆ. ನಿರ್ಮಾಪಕರು ಘನಶ್ಯಾಮ್ ಭಾಂಡಿಗೆ, ಸಹ ನಿರ್ಮಾಪಕರು ಬಸನಗೌಡ ಪೊಲೀಸ್ ಪಾಟೀಲ್. ಹೀಗೆ ಕಾರ್ಯಕ್ರಮದ ಆ, ಆಮಂತ್ರಣ ಪತ್ರಿಕೆಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ವರದಿಯನ್ನು ಸ್ವಾಗತ ಸಮಿತಿ ಶಿವಾನಂದ್ ಕೋರಿ, ಸಿದ್ದು ಊದ್ಪುಡಿ, ಉಮೇಶ್ ಬರಗುಂಡಿ, ಶಿವು ಹೋಬಳಿ, ಕಲ್ಲೇಶ್ ಕೋಟೆ, ಮಂಜುನಾಥ್ ಹೊಸಮನಿ, ರಾಜು ಜಾಧವ್, ವೀರೇಶ್ ಪತ್ತೇಪುರ್ ಮಠ, ಆ, ರಾಘವೇಂದ್ರ ಬೀಸ್ನಾಳ್, ಪುಂಡಲೀಕ್ ರಜಪೂತ್, ಆನಂದ್ ಲಮಾಣಿ, ಆನಂದ್ ಕಲಾಡಿಗಿ, ಆನಂದ್ ಮ್, ಡೈ ಡೈಬಿ, ಬಸವರಾಜ್ ಶೇಷಾದ್ರಿ, ಬಾಗೋಜಿ ಗೌಳಿ, ರವಿ ಭಜಂತ್ರಿ, ಮೈಬೂಬ್ ತೊನ್ಶಾಳ್, ಉಮೇಶ್ ಗೌಡರ್, ಬಸವರಾಜ್ ಬೆಲ್ಲದ್ ಪಲ್ಯದ್, ಜನಾರ್ದನ್ ಚಂದನ್, ರಾಜು ನಾರಾಯಣ್ಕರ್, ಆ, ಶ್ರೀನಿವಾಸ್ ಗಾಡದ್, ರಾಜಶೇಖರ್ ಗೌರಿಮಠ್, ಜಗದೀಶ್ ಹಿರೇಮಠ್. ಹೀಗೆ ಸ್ವಾಗತ ಸಮಿತಿ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದ ಆ, ನಿರ್ವಹಣೆ ನಿರ್ವಹಿಸುತ್ತಿದ್ದಾರೆ. ಈ ಒಂದು ವರದಿಯನ್ನು ಸಿದ್ದು ಊದ್ಪಡಿ, ಸ್ವಾಗತ ಸಮಿತಿ ಸದಸ್ಯರು, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈ ಒಂದು ಸಂದರ್ಭದಲ್ಲಿ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದ ವತಿಯಿಂದ ಸಹಿತ ಅವರಿಗೆ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಸ್ವಾತಂತ್ರ್ಯೋತ್ಸವ ದಿವಾಸ್ ದಿನಾಚರಣೆಯ ಹಾರ್ದಿಕ ಶುಭಾಶಯ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸೊ ಕೋರ್ತಾ ಇದ್ದೀವಿ. ಎಲ್ಲರಿಗೂ, ಸ್ವಾತಂತ್ರ್ಯ ಯೋಧರಿಗೂ ಎಲ್ಲರಿಗೂ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವತಿಯಿಂದ ಆ, ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.